ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ಸಪೋರ್ಟ್ ಮಾಡಿ. ಇವತ್ತು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 83. ಕಾಲ ಯಾರ ಅಪ್ಪಣೆ ಇಲ್ಲದೆ ಸರಿಯುತ್ತಿತ್ತು. ಮದುವೆಗೆ ಇನ್ನು 15 ದಿನ ಮಾತ್ರ ಬಾಕಿ ಉಳಿದಿದ್ದವು. ಮದುವೆಗೆ ಒಂದು ವಾರ ಇರುವಾಗ ಬರ್ತೀನಿ ಎಂದು ತನ್ನ ತಂಗಿಯನ್ನು ಊರಿಗೆ ಕಳುಹಿಸಿದ್ದನು ಸೂರ್ಯ. ಬಾ ಕಿರಣ, ಕುಳಿತುಕೋ. ಏನು ತುಂಬ ದಿನ ಆದಮೇಲೆ ಈ ಕಡೆ ಬರ್ತಿದ್ಯಾ? ಈ ಬಾರಿ ಯಾರಿಗೆ ಹುಷಾರಿಲ್ಲ ಎಂದು ನಕ್ಕರು ಡಾಕ್ಟರ್ ವತ್ಸಲ. ನನ್ನ ಮದುವೆ ಫಿಕ್ಸ್ ಆಯಿತು ಆಂಟಿ, ಅದಕ್ಕೆ ಇನ್ವಿಟೇಷನ್ ಕೊಡಲು ಬಂದೆ ಎಂದರೆ, ವಾವ್ ಕಂಗ್ರಾಟ್ಸ್ ಕಿರಣ ಎಂದು ಕೈ ಕುಲುಕಿದರು ನಗುತ್ತಾ. ಅವರ ಮುಂದೆ ಪತ್ರಿಕೆಯನ್ನು ನೀಡಿದನು. ತೆಗೆದುಕೊಂಡು ನೋಡಿದವರು ಪತ್ರಿಕೆಯಲ್ಲಿನ ಹುಡುಗಿ ಹೆಸರು ನೋಡಿ ಆಶ್ಚರ್ಯದಲ್ಲಿ ಎದ್ದು ನಿಂತರು. ಯಾಕೆ ಆಂಟಿ, ಏನಾಯಿತು ಎಂದರೆ, ಕಿರಣ್, ಆವತ್ತು ನೀನು ಕರೆದುಕೊಂಡು ಬಂದ ರಶ್ಮಿ ತಾನೇ? ಹೌದು ಆಂಟಿ, ಅವಳೇ. ಯಾಕೆ ಹಾಗೆ ಕೇಳುತ್ತಿದ್ದೀರಾ? ನಿನಗೆ ಅವಳ ಪ್ರಾಬ್ಲಮ್ ಗೊತ್ತಿದ್ದು ಮದುವೆಯಾಗುತ್ತಿದ್ದೀಯಾ? ಹೌದು ಆಂಟಿ, ನನಗೆ ಎಲ್ಲ ಗೊತ್ತು. ನಾನು ಅವಳನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೀನಿ. ಈಗ ಅವಳಿಗೆ ಮಕ್ಕಳಾಗುವುದು ಕಷ್ಟ ಎಂದು ತಿಳಿದು ನಾನು ಹೇಗೆ ಅವಳನ್ನು ದೂರ ಮಾಡಲಿ? ನನಗೆ ಅವಳೇ ಒಂದು ಮಗು, ಅವಳೇ ಮುಖ್ಯ ನನಗೆ. ಮಗುವಿನ ಕಾರಣಕ್ಕೆ ನಾನು ಅವಳನ್ನು ದೂರ ಮಾಡಲು ಆಗುತ್ತದಾ? ಹಾಗೆ ಮಾಡಿದರೆ ನನ್ನ ಸ್ವಾರ್ಥ ಆಗುತ್ತದೆ. ನೀನು ಆವತ್ತು ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಂದ ದಿನವೇ ನಿನ್ನ ಮುಖದಲ್ಲಿದ್ದ ಗಾಬರಿ ಮತ್ತು ಅವಳಿಗೆ ಏನಾಗುತ್ತದೆ ಎಂಬ ಭಯ ನೋಡಿ ನಾನು ಅಂದಾಜಿಸಿದ್ದೆ. ನನ್ನ ಅಂದಾಜು ಈಗ ನಿಜವಾಯಿತು. ನಾನು ನನ್ನ ಗೆಳತಿಯ ಮಗ ಎನ್ನುವ ದೃಷ್ಟಿಯಿಂದ ಮಾತನಾಡಿದೆ. ಆದರೆ ಒಬ್ಬ ಡಾಕ್ಟರ್ ಆಗಿ, ಒಂದು ಹೆಣ್ಣಾಗಿ ನಿನ್ನ ಮೇಲೆ ತುಂಬ ಹೆಮ್ಮೆ ಇದೆ ಕಿರಣ. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಮಕ್ಕಳಿಲ್ಲ, ಬಂಜೆ ಎಂದು ಕೆಲವು ಗಂಡಸರು ದೂರುತ್ತಾರೆ, ಅವರಿಂದ ದೂರವಾಗುತ್ತಾರೆ. ಅಂಥದ್ರಲ್ಲಿ ನೀನು ಮದುವೆಗೆ ಮುಂಚೆ ಅವಳಿಗೆ ಮಕ್ಕಳಾಗುವ ಸಾಧ್ಯತೆ ಕಡಿಮೆ ಇದೆ ಎಂದು ತಿಳಿದರೂ ಖುಷಿಯಿಂದ ಮದುವೆಯಾಗುತ್ತಿದ್ದೀಯ. ನಿನ್ನಂಥ ಗಂಡ ಎಲ್ಲ ಹೆಣ್ಣು ಮಕ್ಕಳಿಗೂ ಸಿಕ್ಕರೆ ಯಾವ ಹೆಣ್ಣು ಕೂಡ ಕಣ್ಣೀರು ಹಾಕುವುದಿಲ್ಲ. ಆ ಹುಡುಗಿ ನಿನ್ನನ್ನು ಗಂಡನಾಗಿ ಪಡೆಯಲು ತುಂಬ ಅದೃಷ್ಟ ಮಾಡಿದ್ದಾಳೆ ಎಂದರು ಖುಷಿಯಿಂದ. Thanks aunty ಎಂದು ಪತ್ರಿಕೆಯನ್ನು ನೀಡಿದವನು ಹೊರಡಲನುವಾದರೆ, ಕಿರಣ ಒಂದು ನಿಮಿಷ. ಹೋದ ತಿಂಗಳಿನ ರಿಪೋರ್ಟ್ ಪ್ರಕಾರ ಅವಳ ಆರೋಗ್ಯ ಸ್ವಲ್ಪ ಸುಧಾರಿಸಿದೆ. ಮೆಡಿಕಲ್ನಿಂದ ಮೀರಿದ ಆ ದೇವರಿಂದ ತುಂಬ ಪವಾಡಗಳಾಗುತ್ತವೆ. ಆ ದೇವರ ಮೇಲೆ ಭಾರ ಹಾಕು, ಎಲ್ಲ ಒಳ್ಳೆಯದೇ ಆಗುತ್ತದೆ. ಸರಿ ಆಂಟಿ, ಆದರೆ ಮದುವೆಗೆ ಮಿಸ್ ಮಾಡದೆ ಬರಬೇಕು ಎಂದನು. ಖಂಡಿತ ಬರ್ತೀನಿ. ನನ್ನ ಸ್ನೇಹಿತೆ ಇದ್ದಿದ್ರೆ ಇವತ್ತು ನಿನ್ನ ಜೊತೆ ಖುಷಿಯಿಂದ ನನ್ನನ್ನು ಇನ್ವೈಟ್ ಮಾಡಲು ಬರುತ್ತಿದ್ದಳು. ಆದರೆ ಆ ವಿಧಿಗೆ ಅವಳು ಖುಷಿಯನ್ನು ನೋಡಲಾಗದೆ ಬೇಗ ಕರೆಸಿಕೊಂಡನು ಎಂದು ಹೇಳುತ್ತಾ ಭಾವುಕರಾದರು. ಡಾಕ್ಟರ್ ಮಾತು ಕೇಳಿದವನಿಗೇಕೋ ತಾಯಿ ನೆನೆದು ಒಡಲಾಳದಲ್ಲಿ ಸಂಕಟ ಶುರುವಾಯಿತು. ಮದುವೆ ಗೊತ್ತಾದ ದಿನದಿಂದ ಈಗ ನನ್ನ ಜೊತೆ ನೀನು ಇರಬೇಕಿತ್ತಮ್ಮ ಎಂದು ಅದೆಷ್ಟು ನೊಂದಿದ್ದಾನೆ ಎಂದು ಅವನಿಗೆ ಗೊತ್ತು. ಹೌದು, ಒಬ್ಬ ತಾಯಿ ತನ್ನ ಮಗನ ಮದುವೆ ಎಂದರೆ ಅದೆಷ್ಟು ಸಂಭ್ರಮದಿಂದ ಓಡಾಡುತ್ತಾಳೆ, ಅದೆಷ್ಟು ಖುಷಿಯಿಂದ ಎಲ್ಲರನ್ನೂ ಕರೆಯುತ್ತಾಳೆ. ಕಿರಣ ಕೂಡ ತನ್ನ ತಾಯಿಯನ್ನು ನೆನೆದು ಅಲ್ಲಿಂದ ಹೊರಟಿದ್ದನು.
ಹಲೋ, ಏನು ಮಾಡ್ತಿದ್ದೀಯಾ ಬಾಮೈದ? ಏನು ಭಾವ ನೀವು 12 ಗಂಟೆ ರಾತ್ರಿಲಿ ಫೋನ್ ಮಾಡಿ ಮಲಗಿರುವವನನ್ನು ಎಬ್ಬಿಸಿ ಏನು ಮಾಡ್ತಿದ್ದೀಯಾ ಎಂದು ಕೇಳುತ್ತಿದ್ದೀರಾ? ನನಗೆ ನಿದ್ದೆ ಬರುತ್ತಿದೆ, ನಾಳೆ ಕಾಲ್ ಮಾಡ್ತೀನಿ ಎಂದು ಕರೆ ತುಂಡರಿಸಲು ಹೋದವನನ್ನು ತಡೆದ ಕಿರಣ. ಮಹಿ, ನಿನ್ನ ಭಾವ ಬಂದು ಇಲ್ಲಿ ನಿಮ್ಮೂರಿನ ಪಕ್ಕ ಇರುವ ಊರು ಯಾವುದು ಇದು, ಹಾಂ ಕೊಳಲೂರು, ಇಲ್ಲಿ ಒಬ್ಬನೇ ಇದ್ದೀನಿ, ಬಂದು ಕರೆದುಕೊಂಡು ಹೋಗುವುದು ಬಿಟ್ಟು ನಿದ್ದೆ ಮಾಡ್ತಿದ್ದೀಯಾ? ಬರುವ ನಗುವನ್ನು ತಡೆದು ಹೇಳಿದನು. ಕಿರಣನ ಮಾತಿಗೆ ದಿಗ್ಗನೆದ್ದು ಕುಳಿತವನು, ಏನು ಊರಿಗೆ ಬಂದಿದ್ದೀರಾ? ಇಷ್ಟೊತ್ತಿನಲ್ಲಿ ನಾನು ಒಬ್ಬನೇ ಬರಬೇಕಾ? ಆಗಲ್ಲ, ಅಲ್ಲೇ ಇರಿ, ದೊಡ್ಡಪ್ಪನನ್ನು ಕರೆದುಕೊಂಡು ಬರ್ತೀನಿ ಎಂದರೆ, ಯಾಕೆ ನಿಮ್ಮಪ್ಪನನ್ನು ಕರ್ಕೊಂಡು ಬಾ, ನಾನು ನಿನ್ನ ಸ್ನೇಹಿತೆಗೆ ಸರ್ಪ್ರೈಸ್ ಕೊಡಬೇಕು ಅಂತ ಬಂದಿರುವುದು, ನೀನೊಬ್ಬನೇ ಬಾ ಎಂದರೆ, ನಾನೊಬ್ಬನೇನಾ? ಏನು ಭಾವ ನೀವು ತಮಾಷೆ ಮಾಡ್ತಿದ್ದೀರಾ? ಈ ಸರಿ ರಾತ್ರಿಯಲ್ಲಿ, ಅದು ಮೋಹಿನಿ ಓಡಾಡುವ ಸಮಯದಲ್ಲಿ ನಾನು ಒಬ್ಬನೇ ಬರಬೇಕಾ? ಅದು ಸಾಧ್ಯ ಇಲ್ಲ, ನಾನು ಬರಲ್ಲ ಎಂದನು. ಈಗೇನು ಬರ್ತೀಯೋ ಇಲ್ಲ ನಾನು ವಾಪಸ್ ಮತ್ತೆ ಬೆಂಗಳೂರಿಗೆ ಹೋಗ್ತೀನಿ. ಮುಂದೆ ನಿಮ್ಮ ಮನೆಗೆ ಅಳಿಯ ಆಗುವವನ ಬಗ್ಗೆ ಕೇರೇ ಇಲ್ಲ ಬಿಡು ನಿನಗೆ. ಇಲ್ಲೇ ಬೆಂಗಳೂರು ಬಸ್ ನಿಂತಿದೆ, ನಾನು ವಾಪಸ್ ಹೋಗ್ತೀನಿ ಎಂದು ನಾಟಕದಲ್ಲಿ ಹೇಳಿದರೆ, ಅಯ್ಯೋ ಭಾವ, ನನ್ನನ್ನು ಬಲಿ ಕೊಡುತ್ತಿದ್ದೀರಾ ನೀವು, ಅದು ಅಮಾವಾಸ್ಯೆ ಕತ್ತಲು ಬೇರೆ, ನಾನು ಹೇಗೆ ಬರಲಿ? ಮುಂದೆ ಜೀವನದಲ್ಲಿ ಒಳ್ಳೊಳ್ಳೆ ಕನಸು ಕಂಡಿದ್ದೇನೆ, ನಮ್ಮಪ್ಪನಿಗೆ ನಾನೊಬ್ಬನೇ ಮಗ, ಮದುವೆ ಬೇರೆ ಆಗಿಲ್ಲ. ಸರಿ ಬಿಡಿ, ಆಗಿದ್ದಾಗಲಿ, ಮಾರಮ್ಮನ ಜಾತ್ರೆಗೆ ಬರ್ತೀನಿ ಎಂದನು. ನಾನಿಲ್ವಾ ಬಾಮೈದ, ನಿನ್ನ ಪ್ರಾಣಕ್ಕೆ ನಾನು ಗ್ಯಾರಂಟಿ, ಬಾ, ಏನೂ ಆಗಲ್ಲ ಎಂದನು. ಏನು ಗ್ಯಾರಂಟಿಯೋ ಏನೋ, ಬರ್ತೀನಿ ಬಿಡಿ ಎಂದು ಯಾರಿಗೂ ಸದ್ದಾಗದಂತೆ ಹೊರಟನು. ತನ್ನ ಮನದರಸಿಯನ್ನು ನೋಡುವ ಸಲುವಾಗಿ ಅವಳಿಗೆಂದೇ ಒಂದು ಚಂದದ ಸೀರೆ ಆರಿಸಿ ಸೂರ್ಯ ಸೀರೆ ಕೊಡಬೇಕು ಬಾ ಹೋಗಿ ಬರೋಣ ಎಂದರೆ, ನಾನು ಬರಲಾಗುವುದಿಲ್ಲ, ನೀನೇ ಕೊಟ್ಟು ಬಾ ಎಂದನು ಸೂರ್ಯ. ಆಯಿತು, ಆದರೆ ನಿನ್ನ ತಂಗಿಗೆ ಸರ್ಪ್ರೈಸ್ ಕೊಡಬೇಕು, ಅವಳಿಗೆ ನಾನು ಹೋಗುವ ವಿಷಯ ಹೇಳಬೇಡ ಎಂದವನು ಬಸ್ಸಿನಲ್ಲಿಯೇ ಚಿನ್ನು ಊರಿಗೆ ಬಂದಿದ್ದನು. ಪಾಪದ ಹುಡುಗ ನಾನು, ಇನ್ನೂ ಮದುವೆಯಾಗಿ ಮಕ್ಕಳು ಆಗಬೇಕು ಎಂದು ಎಷ್ಟೆಲ್ಲ ಕನಸು ಕಂಡಿದ್ದೇನೆ. ನಮ್ಮ ಭಾವನಿಂದ ಎಲ್ಲ ಎಲ್ಲಿ ಕನಸಾಗಿ ಉಳಿಯುತ್ತದೆಯೋ ಎಂದು ಭಯವಾಗುತ್ತಿದೆ. ಆಹಾ, ಚಳಿ ಬೇರೆ ಆಗುತ್ತಿದೆ, ಒಂದೇ ಒಂದು ಬೈಕ್ ಕೂಡ ಓಡಾಡುತ್ತಿಲ್ಲ, ಭಯ ಬೇರೆ ಆಗುತ್ತಿದೆ. ಲೇ ಚಿನ್ನು, ನಿನಗೆ ಇದೆ ಕಣೆ, ನಿನ್ನಿಂದಲೇ ಎಲ್ಲ ಆಗಿದ್ದು, ದೇವರೇ ನೀನೇ ಕಾಪಾಡಬೇಕು ನನ್ನನ್ನು ಎಂದು ಗೊಣಗಿಕೊಂಡೇ ಕಿರಣ ಇರುವ ಸ್ಥಳಕ್ಕೆ ಬಂದಿದ್ದನು. ಮಹಿ, ನಿಮ್ಮ ಮನೆ ಅಳಿಯನನ್ನು ಚೆನ್ನಾಗಿ ನೋಡಿಕೊಳ್ತೀಯ ಬಿಡು ಎಂದು ನಕ್ಕನು. ಸುಮ್ಮನೆ ಇರಿ ಭಾವ, ಈ ಕಡು ಕತ್ತಲೆಯಲ್ಲಿ ಅಲ್ಲಿಂದ ಜೀವ ಕೈಯಲ್ಲಿ ಹಿಡಿದು ಒಬ್ಬನೇ ಬಂದಿದ್ದೀನಿ. ಇವಾಗ ಇಬ್ಬರು ಇದ್ದೀವಲ್ಲ ಬಾ ಎಂದು ಕಿರಣ ಹಿಂದೆ ಕೂರಲು ಹೋದರೆ, ನೀವೇ ಗಾಡಿ ಓಡಿಸಿ ಎಂದು ಹಿಂದೆ ಕೂತವನು ಕಿರಣನ ಬೆನ್ನ ಮೇಲೆ ಮಲಗಿಕೊಂಡು ಬಂದಿದ್ದನು ಮಹಿ. ಇದೇನು ಕಿರಣ, ಇಷ್ಟೊತ್ತಿನಲ್ಲಿ ಬಂದಿದ್ದೀಯಾ? ಒಂದು ಮಾತು ಹೇಳಿದರೆ ನಾನೇ ಕರೆದುಕೊಂಡು ಬರುತ್ತಿದ್ದೆ ಮಧ್ಯರಾತ್ರಿಯಲ್ಲಿ ಮನೆಗೆ ಬಂದ ಅಳಿಯನನ್ನು ನೋಡಿ ಹೇಳಿದರು ಧರ್ಮೇಗೌಡರು. ಡ್ಯೂಟಿ ಮುಗಿಸಿ ಬರುವುದು ತಡವಾಯಿತು ಅಂಕಲ್, ನೀವು ಮಲಗಿರುತ್ತೀರಾ, ನಿಮಗೆ ಯಾಕೆ ಡಿಸ್ಟರ್ಬ್ ಮಾಡಬೇಕು ಎಂದು ಮಹಿಗೆ ಹೇಳಿದೆ. ಅವನೇ ಬಂದು ನನ್ನನ್ನು ಕರೆದುಕೊಂಡು ಬಂದನು ಎಂದು ಹೇಳಿದನು.
ನನಗೆ ಡಿಸ್ಟರ್ಬ್ ಆದ್ರೂ ಪರ್ವಾಗಿಲ್ಲ ಅಲ್ಲೇ ನಿಂತಿದ್ದ ಮಹಿ ಗೊಣಗಿಕೊಂಡನು. ಆಂಟಿ, ಈ ಸೀರೆ ಚಿನ್ನುಗೆ, ಇದನ್ನು ಕೊಡಲೆಂದು ಬಂದಿದ್ದು ನಾನು ಎಂದು ಬ್ಯಾಗಿನಿಂದ ಒಂದು ಕವರ್ ತೆಗೆದು ಕೊಟ್ಟನು. ಭಾವಾ, ಈ ಒಂದು ಸೀರೆ ಕೊಡಲು ಅಷ್ಟು ದೂರದಿಂದ ಬರಬೇಕಿತ್ತಾ? ಮದುವೆ ದಿನವೇ ಕೊಟ್ಟಿದ್ದರೆ ಆಗುತ್ತಿತ್ತು ಎಂದನು ಜೋರಾಗಿ. ಮಹಿಯ ಮಾತಿಗೆ ಕಿರಣನಿಗೆ ಏನು ಹೇಳಬೇಕು ಎಂದು ತಿಳಿಯದೆ ಸುಮ್ಮನಿದ್ದನು. ಏ ತರ್ಲೆ, ಇಲ್ಲೇ ಮಲಗ್ತೀಯಾ ಇಲ್ಲ ಮನೆಗೆ ಹೋಗಿ ಮಲಗ್ತೀಯಾ, ಬಿಟ್ರೆ ಇನ್ನೂ ಏನಾದ್ರೂ ಮಾತ್ನಾಡಿ ಕಿರಣನಿಗೆ ಅಂಜಿಕೆಯಾಗುವ ಹಾಗೆ ಮಾಡುತ್ತಾನೆ ಎಂದು ತಿಳಿದ ಧರ್ಮೇಗೌಡರು ಹೇಳಿದರು. ಇಲ್ಲ ದೊಡ್ಡಪ್ಪ, ಮನೆಗೆ ಹೋಗ್ತೀನಿ ಎಂದು ಹೊರಟನು. ಕಿರಣ, ನೀನು ರೂಮಲ್ಲಿ ಮಲಗು ಎಂದು ಹೇಳಿದರೆ, ಇಲ್ಲ ಆಂಟಿ, ನಾನು ಇಲ್ಲೇ ಸೋಫಾ ಮೇಲೆ ಮಲಗ್ತೀನಿ, ನೀವು ಹೋಗಿ ಮಲಗಿ ಎಂದು ಅವರನ್ನು ಕಳುಹಿಸಿದನು. ಸುಮಾರು ಅರ್ಧ ಗಂಟೆಯಾದರೂ ನಿದ್ದೆ ಬಾರದೆ ಒದ್ದಾಡುತ್ತಿದ್ದವನು ಎಲ್ಲರೂ ಮಲಗಿದ್ದ ಬಳಿಕ ಕಳ್ಳ ಹೆಜ್ಜೆಯನ್ನು ಇಟ್ಟು ಮೇಲೆ ರೂಮಿನಲ್ಲಿ ಮಲಗಿದ್ದ ಚಿನ್ನು ರೂಮಿನ ಕಡೆಗೆ ಹೋದನು. ಸೀರೆಯ ನೆಪವೊಡ್ಡಿ ಬಂದಿರುವುದೇ ತನ್ನ ಮನದರಸಿಯನ್ನು ನೋಡಲು, ಅವಳನ್ನು ನೋಡದೆ ನಿದ್ದೆ ಬರುತ್ತದೆಯೇ ಅವನಿಗೆ? ಹುಣ್ಣಿಮೆಯ ಚಂದ್ರಮನ ಬೆಳಕು ಕಿಟಕಿಯ ಮೂಲಕ ತನ್ನವಳ ಮುಖದ ಮೇಲೆ ರಾಚುತ್ತಿತ್ತು. ಆ ಚಂದಮಾಮನ ಮಂದ ಬೆಳಕಿನಲ್ಲಿ ದೇವಲೋಕದ ಅಪ್ಸರೆಯಂತೆ ಕಾಣುತ್ತಿದ್ದಳು. ಮಲಗಿರುವವಳ ಪಕ್ಕ ಬಂದು ಕುಳಿತವನು, ಹೇ ಹುಡುಗಿ, ಯಾಕಿಷ್ಟು ನನ್ನನ್ನು ಕಾಡುತ್ತೀಯ? ಕುಂತರೂ ನಿಂತರೂ ಆಫೀಸ್ನಲ್ಲಿ ಕೆಲಸ ಮಾಡುವಾಗಲೂ ನಿನ್ನದೇ ನೆನಪು. ಏನೋ ಗೊತ್ತಿಲ್ಲ, ಪ್ರತಿಕ್ಷಣ ನಿನ್ನ ಜೊತೆ ಮಾತನಾಡಬೇಕು, ಕಾಲ ಕಳೆಯಬೇಕು ಎನಿಸುತ್ತದೆ. ನಿನ್ನನ್ನು ನೋಡಬೇಕು ಎಂದು ತುಂಬಾ ಅನಿಸುತ್ತಿತ್ತು, ಅದಕ್ಕೆ ಬಂದಿದ್ದೀನಿ. ನೀನು ನೋಡಿದ್ರೆ ನನ್ನ ಪರಿವೇ ಇಲ್ಲದೆ ಹಾಯಾಗಿ ಮಲಗಿದ್ದೀಯಲ್ಲ ಎಂದು ಅವಳ ಮುಂಗುರುಳನ್ನು ಹಿಂದೆ ಸರಿಸಿ ಹಣೆಗೆ ಬೆಚ್ಚಗಿನ ಸಿಹಿಮುತ್ತು ನೀಡಿದನು. ಕಿರಣನ ಸ್ಪರ್ಶಕ್ಕೆ ಅರೆಬರೆ ಎಚ್ಚರವಾದವಳು, ಏನು ನೀವು ನೆಮ್ಮದಿಯಿಂದ ನಿದ್ದೆ ಮಾಡಲು ಬಿಡಲ್ಲ, ಕನಸಿನಲ್ಲಿಯೂ ಬಂದು ಮುತ್ತು ಕೊಡ್ತೀರಾ ಎಂದು ಅವಳ ಮೇಲೆ ಬಾಗಿದ ಕಿರಣನ ಕೊರಳನ್ನು ಬಳಸಿ ಕಣ್ಣು ಮುಚ್ಚಿ ಹೇಳಿದಳು. ಏ ಪೆದ್ದಿ, ನಾನು ಕನಸಿನಲ್ಲಿ ಬಂದಿಲ್ಲ, ನಿಜವಾಗಿಯೂ ಬಂದಿದ್ದೀನಿ. ಮೊದಲು ನನ್ನ ಕೊರಳು ಬಿಡು, ಯಾರಾದ್ರೂ ಈ ರೀತಿ ನೋಡಿದ್ರೆ ಅಷ್ಟೇ ನನ್ನ ಕತೆ ಎಂದವನು ಅವಳ ಕೈ ನಿಧಾನವಾಗಿ ಬಿಡಿಸಿ ಅವಳಿಗೆ ಸರಿಯಾಗಿ ಹೊದಿಕೆ ಹೊದಿಸಿ ಪುನಃ ಅವಳಣೆಗೆ ಇನ್ನೊಂದು ಮುತ್ತು ರವಾನಿಸಿ ಮತ್ತೆ ಮೆಲ್ಲ ಸೋಫಾ ಮೇಲೆ ಬಂದು ಮಲಗಿದನು. ಚಿನ್ನೂ, ಚಿನ್ನು, ಗಂಟೆ ಆಗ್ಲೇ 8 ಆಯ್ತು, ಬೇಗ ಎದ್ದೇಳು ಎಂದು ಒಂದೇ ಸಮ ಹೇಳುತ್ತಿದ್ದರು ಅನ್ನಪೂರ್ಣ ಅವರು. ಅಮ್ಮ, ಕಾಲೇಜು ಇಲ್ಲ ಏನಿಲ್ಲ, ಯಾಕೆ ಇಷ್ಟು ಬೇಗ ಏಳಿಸುತ್ತೀಯ, ನಿನಗಿಂತ ಅಣ್ಣನೇ ವಾಸಿ, ನಾನು ಮಲಗಿದ್ದರೆ ಏಳಿಸುತ್ತಿರಲಿಲ್ಲ ಎಂದು ಮಾತನಾಡಿಕೊಂಡು ಮೆಟ್ಟಿಲಿಳಿದು ಬಂದವಳಿಗೆ ತಲೆತುಂಬ ರಗ್ಗು ಹೊದ್ದು ಮಲಗಿದ್ದವರು ಕಂಡರು. ಯಾಕೋ ಮಹಿ ಇಲ್ಲಿ ಮಲಗಿದ್ದೀಯಾ, ರಾತ್ರಿ ಚಿಕ್ಕಪ್ಪ ನಿನಗೆ ಬಾರಿಸಲು ಏನಾದರೂ ದೊಣ್ಣೆ ಹಿಡಿದಿತ್ತಾ ಹೇಗೆ ಎಂದರೆ, ಚಿನ್ನು, ಯಾರತ್ರ ಮಾತಾಡ್ತಿದ್ದೀಯಾ? ಅಮ್ಮ, ಮಹಿ ಯಾಕೆ ಇಲ್ಲಿ ಬಂದು ಮಲಗಿದ್ದಾನೆ? ಮಲಗಿರುವವರನ್ನು ನೋಡಿಕೊಂಡೇ ಹೇಳಿದಳು. ಏನಂತ ಮಾತಾಡ್ತಿದ್ದೀಯಾ ಚಿನ್ನು, ಅದು ಮಹಿ ಅಲ್ಲ ಕಿರಣ, ರಾತ್ರಿ ಬಂದಿದ್ದು, ನೀನು ಮಲಗಿದ್ದಲ್ಲ ನಿನಗೆ ಗೊತ್ತಿಲ್ಲ ಅಷ್ಟೇ ಎಂದರು ಒಳಬರುತ್ತಲೇ ಅನ್ನಪೂರ್ಣ.
ಇಷ್ಟೊತ್ತಿನ ತನಕ ಹೊದಿಕೆ ಒಳಗೆ ನಗುತ್ತಿದ್ದವನು ಈಗ ಮುಖದ ಮೇಲಿನ ಹೊದಿಕೆಯನ್ನು ಸರಿಸಿದನು. ಅಲ್ಲಿ ಕಿರಣನನ್ನು ನೋಡಿ ಹಾಗೇ ಶಿಲೆಯಂತೆ ನಿಂತುಬಿಟ್ಟಳು.